ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಶುಕ್ಲ ಪಕ್ಷ, ಚತುರ್ದಶಿ ತಿಥಿ, ಮೃಗಶಿರ ನಕ್ಷತ್ರ, ಶುಕ್ರವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಬಳ್ಳಾರಿಯಲ್ಲಿ ಬೆಚ್ಚಿ ಬೀಳುವ ಘಟನೆ. ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿಗರ ನಡುವೆ ನಡೆದ ಗಲಾಟೆ ಗಂಭೀರ ಸ್ವರೂಪ ಪಡೆದು ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿ. ಜನಾರ್ದನ ರೆಡ್ಡಿ ತಮ್ಮ ನಿವಾಸದ ಬಳಿ ತಮ್ಮ ಮೇಲೆ ನೇರ ಗುಂಡಿನ ದಾಳಿ ನಡೆದಿದ್ದು, ನಾಲ್ಕು ಸುತ್ತು ಗುಂಡು ಹಾರಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಮೈಸೂರಿನಲ್ಲಿ ಮೂಡಾದಿಂದ ಸರ್ಕಾರಿ ಶಾಲೆ ಮಾರಾಟ ವಿರುದ್ಧ ಸಾರ್ವಜನಿಕರ ಪ್ರತಿಭಟನೆ. ಸರ್ಕಾರಿ ಶಾಲೆ ಮಾರಿಕೊಳ್ಳೋ ದುಸ್ಥಿತಿ ಸರ್ಕಾರಕ್ಕೆ ಹಾಗೂ ಮೂಡಾಗೆ ಬಂದಿರೋದು ದುರಂತ. ಖಾಸಗಿ ಲಾಬಿಗೆ ಮಣಿಯಿತ ಮೂಡಾ, ಸರ್ಕಾರಿ ಕನ್ನಡ ಶಾಲೆ ಸೀರೆ ಶೋರೂಂಗೆ ಮಾರಾಟ ವಿರೋಧಿಸಿ ಆಕ್ರೋಶ. ಇವಿಎಂ ಬಗ್ಗೆ ಸರ್ವೆ ವರದಿ ಹಿಡಿದು ಸಿಎಂ ಮತ್ತು ಡಿಸಿಎಂಗೆ ಆರ್ ಅಶೋಕ್ ತಿರುಗೇಟು. ಕಾಂಗ್ರೆಸ್ ನಾಯಕರ ಮುಖಕ್ಕೆ ಮಂಗಳಾರತಿ ಎಂದು ವ್ಯಂಗ್ಯ. ಇವಿಎಂ ಸರಿಯಲ್ಲ ಎಂದವರು ಒಂದೇ ಒಂದು ದೂರು ಕೊಟ್ಟಿಲ್ಲ, ಬರೀ ಸಂತೆ ಭಾಷಣ ಮಾಡೋದಷ್ಟೇ ಎಂದು ಟೀಕೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನ ಚಾಮುಂಡಿ ಬೆಟ್ಟದ ಪವಿತ್ರ ಸನ್ನಿಧಿಯಲ್ಲಿ ಇಂದು ಮಹಿಳೆಯರಿಂದ ಸಾಮೂಹಿಕ ಲಲಿತಾ ಸಹಸ್ರನಾಮ ಪಾರಾಯಣ ಭಕ್ತಿಭಾವದಿಂದ ನಡೆಯಿತು. ಚಾಮುಂಡಿ ದೇವಿಯ ಸಾನ್ನಿಧ್ಯದಲ್ಲಿ ನೂರಾರು ಮಹಿಳೆಯರು ಏಕಮನಸ್ಕವಾಗಿ ಲಲಿತಾ ಸಹಸ್ರನಾಮ ಪಠಣೆ ಮಾಡಿ ಸನಾತನ ಧರ್ಮದ ಉಳಿವಿಗಾಗಿ ಪ್ರಾರ್ಥಿಸಿದರು. ಲಲಿತಾ ಸಹಸ್ರನಾಮ ಪಠಣೆಯಿಂದ ಸಕಲ ಕಷ್ಟಗಳು ದೂರವಾಗುತ್ತವೆ, ಮನಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಲಭಿಸುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿ ಇದೆ. ಇಂತಹ ಪವಿತ್ರ ಪಠಣೆಯಲ್ಲಿ ಪಾಲ್ಗೊಳ್ಳುವುದು ನಮ್ಮ ಪೂರ್ವಜನ್ಮದ ಪುಣ್ಯ ಎಂದು ಭಕ್ತ ಮಹಿಳೆಯರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಧಾರ್ಮಿಕ ಕಾರ್ಯಕ್ರಮದಿಂದ ಚಾಮುಂಡಿ ಬೆಟ್ಟದ ವಾತಾವರಣ ಸಂಪೂರ್ಣ ಭಕ್ತಿಮಯವಾಗಿ ಮಾರ್ಪಟ್ಟಿತು.
ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಒಂದು ಪ್ರಥಮ ಬಾರಿಗೆ ಚಾಮುಂಡಿ ಬೆಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಪ್ರಾಧಿಕಾರ ವತಿಯಿಂದ ಕಾರ್ಯಕ್ರಮಗಳು ಮಾಡಬೇಕು ಅನ್ನೋದು ಆಶೆ ಆಗಿರ್ತಕ್ಕಂಥದ್ದು. ಅದೇ ರೀತಿ ಮೊನ್ನೆ ಧ್ಯಾನ ದಿನಾಚರಣೆ ಮಾಡಿದ್ವಿ ನಾವು. ಹೋದ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಗಣಪತಿ ಸ್ವಾಮಿಗಳು ಬಂದು ಉದ್ಘಾಟನೆ ಮಾಡಿದ್ರು. ಅದೇ ರೀತಿಯಲ್ಲಿ ಸಾಮೂಹಿಕ ಸಹಸ್ರನಾಮ ಮಾಡಬೇಕು ಅಂತ ನಾವು ಇದು ಮಾಡಿದ್ವಿ, ಪ್ರಾಧಿಕಾರದ ವತಿಯಿಂದ ಮಾಡ್ಕೊಂಡ್ವಿ. ಅದರಿಂದ ಕಾರ್ಯಕ್ರಮ ಮಾಡೋಕ್ಕೆ ಅನುಕೂಲ ಆಯಿತು. ಆಮೇಲೆ ಭಕ್ತಾದಿಗಳಿಂದ ಮಾಡಿಸ್ಬೇಕು ಅನ್ನೋದು ನಮ್ಮ ಆಸೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮುಂದೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಂತ ನಮ್ಮ ಆಸೆ ಆಗಿರ್ತಕ್ಕಂಥದ್ದು. ಸಕಲ ಭಕ್ತಾದಿಗಳು ಒಳ್ಳೆಯದಾಗಬೇಕು, ರಾಷ್ಟ್ರದಲ್ಲಿ ನಡೀತಕ್ಕಂಥ ಅಹಿತಕರ ಘಟನೆಗಳನ್ನು ನಡೆದು ಸುಭಿಕ್ಷವಾಗಿರಬೇಕು ಅನ್ನೋದು ನಮ್ಮ ಆಸೆ ಆಗಿರುತ್ತೆ. ಅದೇ ರೀತಿಯಾಗಿ ಮಹಿಳೆಯರಿಂದ ಸಹಸ್ರನಾಮ ಮಾಡ್ತಕ್ಕಂಥ ವಿಶೇಷ ಅಂತ ಹೇಳಿ ಸಹಸ್ರನಾಮ ಒಂದು ಮಾತುಕಂದ್ರೆ ಒಂದು ಲಲಿತಾ ಸಹಸ್ರನಾಮ ಅಂತ ಋಷಿ, ಲಲಿತಾ ಸಹಸ್ರನಾಮ, ಲಲಿತಾ ತ್ರಿಶತಿ, ಲಲಿತಾ ಲಲಿತಾ ಅಷ್ಟೋತ್ತರ ಅಂತಕ್ಕಂಥದ್ದು ದೇವ್ರನ್ನ ಹೊಗಳು ಅಂತಕ್ಕಂಥದ್ದು. ನಾವು ಒಂದೊಂದು ಹೆಸರು ಒಬ್ಬೊಬ್ಬರು ಕರಿತೀವಿ. ಅದೇ ರೀತಿ ಸಾರ ಸಹಸ್ರನಾಮದಿಂದ ಅರ್ಥನೆ ಮಾಡಿದಾಗ ಒಲಿತಾಗುತ್ತೆ ಅನ್ನೋದು ನಮ್ಮ ಆಸೆ ಆಗಿರ್ತಕ್ಕಂಥದ್ದು. ಬ ಬಟ್ಟಿನ ಬರ್ತದೆ ಅವ್ರಿಗೇನು ಸಕಲ ನಾವೇನು ಅನೌನ್ಸ್ ಮಾಡಿದ್ವಿ ಆ ರೀತಿಯಲ್ಲಿ ಸಕಲ ವ್ಯವಸ್ಥೆಗಳು ಮಾಡ್ಕೊಂಡ್ಬಂದಿದ್ವಿ. ಅದೇ ರೀತಿ ಮುಂದೆ ಯಾವ್ದಾದ್ರು ಕಾರ್ಯಕ್ರಮ ಮಾಡಿದಾಗ ಏನು ಸುಖವಾಗಿ ಯಾವ್ಯಾವ ಕಾರ್ಯಕ್ರಮ ಆಚರಣೆ ಮಾಡಬೇಕು ಅನ್ನೋದು ನಮಗೆ ತಿಳಿಸ್ಕೊಡ್ತೀವಿ. ಅಂದರೆ ಕುಂಕುಮಾರ್ಚನೆ ಅಂದರೆ ದೇವರನ್ನ ಹೆಸರೇಳಿ ಮಾಡ್ತಕ್ಕಂಥ.
ಅದಕ್ಕೆ ಕುಂಕುಮಾರ್ಚನೆ ಅಂತ ಕರಿತೀವಿ. ಪುಷ್ಪದಿಂದ ಮಾಡ್ಬೋದು, ಕುಂಕುಮದಿಂದ ಮಾಡ್ಬೋದು, ಬಿಲ್ಪತ್ರೆಯಿಂದ ಮಾಡ್ಬೋದು, ಹೂವಿಂದ ಮಾಡ್ಬೋದು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಕುಂಕುಮದಿಂದ ಮಾಡಿದಾಗ ವಿಶೇಷವಾಗಿರುತ್ತೆ. ರಕ್ತಾಕ್ಷಿ ಅಂತ ಹೇಳ್ತೀವಿ. ಅಂದರೆ ಕುಂಕುಮ ಅಂದರೆ ಕೆಂಪು ಬಣ್ಣ ಇರ್ತಕ್ಕಂಥದ್ದು ಭಾಳ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೈಸೂರು ಡೆವಲಪ್ಮೆಂಟ್ ಅಥಾರಿಟಿ ಎಂಡಿಎ ಅಥವಾ ಮೂಡಾ ಖಾಸಗಿ ಲಾಬಿಗಳಿಗೆ ಮಣಿದಿದೆ ಎಂಬ ಆರೋಪದೊಂದಿಗೆ ಸಾರ್ವಜನಿಕರು ತೀವ್ರ ಪ್ರತಿಭಟನೆ ನಡೆಸಿದರು. ಸರ್ಕಾರಿ ಕನ್ನಡ ಶಾಲೆಯನ್ನು ಮಾರಾಟ ಮಾಡಿ ವಾಣಿಜ್ಯ ಉದ್ದೇಶಕ್ಕೆ ನೀಡಿರುವುದು ಸರ್ಕಾರ ಹಾಗೂ ಮೂಡಾಗೆ ಬಂದಿರುವ ದೊಡ್ಡ ದುರಂತ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಾದ ಜಾಗ ಅಥವಾ ಕಟ್ಟಡವನ್ನು ವಾಣಿಜ್ಯ ಬಳಕೆಗೆ ನೀಡಲು ಯಾವುದೇ ನಿಯಮವಿಲ್ಲ ಎಂದು ಅವರು ಹೇಳಿದರು. ಸರ್ಕಾರಿ ಶಾಲೆ ಮಾರಿಕೊಳ್ಳೋ ದುಸ್ಥಿತಿ ಸರ್ಕಾರಕ್ಕೆ ಹಾಗೂ ಮೂಡಾಗೆ ಬಂದಿರೋದು ದುರಂತ. ಸರ್ಕಾರ ಲಾಬಿಗರು, ಅದರಲ್ಲೂ ಸಿಲ್ಕ್ ವ್ಯಾಪಾರಿಗಳಿಗೆ ಮಣಿದಿದೆ ಎಂಬ ಆರೋಪ ಕೇಳಿಬಂತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಹೋರಾಟಗಾರರೊಬ್ಬರು, ಇದು ನಾನು ಓದಿದ ಶಾಲೆ, ಪಾಸ್ಪೋರ್ಟ್ ಕಚೇರಿ ಆಗಲಿದೆ ಎಂದುಕೊಂಡಿದ್ದೆವು, ಆದರೆ ಈಗ ಸೀರೆ ಶೋರೂಮ್ ಮಾಡಲು ಮುಂದಾಗಿದ್ದಾರೆ. ಶಾಲೆ ಮುಚ್ಚಿ ವ್ಯಾಪಾರ ಕೇಂದ್ರ ಮಾಡಬೇಕೇ ಎಂದು ಪ್ರಶ್ನಿಸಿದರು. ಇಟ್ಟಿಗೆಗೂಡು ಪ್ರದೇಶದಲ್ಲಿ ಒಂದು ಡಿಪೋ ಇದೆ, ಅದಕ್ಕೆ ಖಾಸಗಿಗಳಿಗೆ ಬಾಡಿಗೆ ನೀಡುತ್ತಿರುವುದನ್ನು ಉಲ್ಲೇಖಿಸಿ ಸರ್ಕಾರಿ ಜಾಗವನ್ನು ಸರ್ಕಾರವೇ ಉಳಿಸಿಕೊಳ್ಳಬೇಕು ಎಂದು ಸಾರ್ವಜನಿಕರು ಮನವಿ ಸಲ್ಲಿಸಿದರು.
ಮೂಡ ಅಂತ ಹೇಳಿದ್ರೆ ಇವತ್ತು ಖಾಸಗಿಯವರಿಗೆ ಒಂದು ದೊಡ್ಡ ಲಾಬಿ. ಈ ಸರ್ಕಾರಿ ಶಾಲೆನ ಮಾರ್ಕೊಳ್ಳುವಷ್ಟು ದುರ್ಗತಿ ಈ ಸರ್ಕಾರಕ್ಕೆ ಮತ್ತು ಮೂಡಾಗೆ ಬಂದಿರತಕ್ಕಂಥದ್ದು ದುರಂತ. ಎಂ ಡಿ ಎ ನಿಯಮದಲ್ಲಿ ಸಿ ಎ ನಿವೇಶನ, ಸಾರ್ ನಾಗರಿಕ ಸವಲತ್ತು, ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಾದ ನಿವೇಶನವನ್ನು, ಕಟ್ಟಡವನ್ನು ವಾಣಿಜ್ಯ ಉದ್ದೇಶಕ್ಕೆ ಕೊಡುವಂತಹ ಯಾವ ನಿಯಮವೂ ಸರ್ಕಾರದ ನಿಯಮಗಳಲ್ಲಿಲ್ಲ. ಇದು ಸ್ಪಷ್ಟವಾದ ಸರ್ಕಾರದ ನಿಯಮದ ಉಲ್ಲಂಘನೆ ಮತ್ತು ಖಾಸಗಿ ಲಾಬಿಗೆ, ಸಿಲ್ಕ್ ಲಾಬಿಗೆ ಈ ಒಂದು ಸರ್ಕಾರ ಮತ್ತು ಮೂಡ ಇವತ್ತು ಮಣಿದಿದೆ, ಅದರ ಜೊತೆ ಕೈ ಜೋಡಿಸಿದೆ. ಒಂದು ಸರ್ಕಾರಿ ಶಾಲೆ, ಕನ್ನಡ ಶಾಲೆನ ಬಲಿ ತೆಗೆದುಕೊಂಡು ಇವತ್ತು ಸಿಲ್ಕ್ ಲಾಬಿಗೆ ಮಾರ್ಕೊಂಡಿರ್ತಕ್ಕಂಥದ್ದು ಬಹಳ ದೊಡ್ಡ ದುರಂತ. ಹಾ, ಅದು ಒಂದು ದೊಡ್ಡ ಲಾಬಿ. ಇವತ್ತು ಮೈಸೂರು ಸಿಲ್ಕು ಸಿಲ್ಕ್ ಫ್ಯಾಕ್ಟ್ರಿಲೇ ಸಿಲ್ಕ್ ಸಿಗ್ತಾ ಇಲ್ಲ. ಇಡೀ ಮೈಸೂರಿನಲ್ಲಿ ಇದು ಒಂದು ದೊಡ್ಡ ಲಾಬಿ ಇದೆ. ಅದರ ವಿರುದ್ಧ ಕೂಡ ಒಂದು ಆಂದೋಲನವನ್ನು ಇಷ್ಟರಲ್ಲಿ ಆರಂಭ ಮಾಡೋರಿದೆ.
ನಾನು ಆರು ಏಳು ಎಂಟನೇ ತರಗತಿಯೆಲ್ಲ ನಾನು ಇಲ್ಲೇ ಓದಿರೋದು. ಇದನ್ನು ಸರ್ಕಾರಿ ಇದಕ್ಕೆ ಸೀರೆ ಅಂಗಡಿಗೆ ಇದಕ್ಕೆ ಫಸ್ಟೆಲ್ಲ ಪಾಸ್ಪೋರ್ಟ್ ಆಫೀಸು ಗೌರ್ಮೆಂಟ್ ಆಫೀಸ್ ಆಗುತ್ತೆ ಅಂತಲೇ ಫಸ್ಟು ಇದ್ದಿದ್ದು. ಈಗ ಅದನ್ನು ಮಾಡದೆ ಇವರು ಗುತ್ತಿಗೆ ಬಾಡಿಗೆಗೆ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಡಿಪೋದಲ್ಲಿ ಈಗಲೂ ಅಷ್ಟೇ, ನಮ್ಮ ಇಟ್ಟಿಗೆಗೌಡ ಡಿಪೋ ಅಂತಿದೆ, ಡಿಪೋ ಸರ್ಕಾರಿ ಡಿಪೋ, ಸರ್ಕಾರಿ ಡಿಪೋ ಈಗಲೂ ಅವರು ಬಾಡಿಗೆ ಕಟ್ತಾಯಿದ್ದಾರೆ. ಗೌರ್ಮೆಂಟ್ನವರು ಪ್ರೈವೇಟ್ನವ್ರಿಗೆ ಬಾಡಿಗೆ ಕಟ್ತಾಯಿದ್ದಾರೆ. ಅದಕ್ಕಾದ್ರೂ ಕೊಡ್ಬೋದಲ್ಲ ಸರ್? ನಾವು ಈ ಸ್ಕೂಲಲ್ಲೆಲ್ಲ ಓದಿದ್ದೀವಿ. ಇಲ್ಲಿ ಕೂತಿದ್ದಂಥ ನಮ್ಮ ಸ್ನೇಹಿತರೆಲ್ಲ ಸ್ಕೂಲಲ್ಲಿ ವಿದ್ಯಾರ್ಥಿಗಳು ಕಮ್ಮಿ ಅಂತ ಮುಚ್ಚಿದ್ರು, ಪ್ರಚಾರ ಏನು ಮಾಡ್ತಿರ್ಲಿಲ್ಲ. ಈಗ ಬೇರೆ ಕಡೆಯಿಂದೆಲ್ಲ ಕರ್ಕೊಬಂದು ಸೇರಿಸ್ತಿದ್ರು. ಈಗ ಅದೆಲ್ಲ ಏನು ಮಾಡೋದು ಬಿಟ್ಟು ಮೇಲೆ ಕ್ಲೋಸ್ ಮಾಡಿ ಬಿಲ್ಡಿಂಗ್ ಕಟ್ಬಿಟ್ಟು ಪಾಸ್ಪೋರ್ಟ್ ಆಫೀಸ್ಗೆ ಅಂತಲೇ ಇದನ್ನು ಮಾಡಿದ್ದು. ಆಮೇಲೆ ಏಕಾಏಕಿ ಆಮೇಲೆ ಪೇಪರಲ್ಲಿ ನೋಡಿದಾಗ ಈ ರೀತಿ ಯುವರಾಜ ಸಿಲ್ಕ್ ಅವ್ರಿಗೆ ಬಟ್ಟೆ ಅಂಗಡಿಗೆ ಅವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಅದು ಡಿಪೋಗೆ ಕೊಡ್ಬೋದಲ್ಲ ಸರ್? ಆಮೇಲೆ ಕೆ ಸಿ I C ಇದೆ, ಅವರು ಪ್ರೈವೇಟ್ ಇಲ್ಲೊಂದು ತೊಗೊಂಡಿದ್ದಾರೆ, ಅವರು ಪ್ರೈವೇಟ್ಗೆ ಬಾಡಿಗೆ ಕಟ್ತಿದ್ದಾರೆ. ಸರ್ಕಾರಿ ಜಾಗ ಸರ್ಕಾರಿಗೆ ಕೊಡಿ, ಸರ್ಕಾರಿ ಜಾಗ ಸರ್ಕಾರಕ್ಕೆ ಉಳಿಸ್ಕೊಳ್ಳಿ ಅನ್ನೋದು ಒಂದು ನಮ್ಮ ಮನವಿ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ನಗರದ ಗವೇನಹಳ್ಳಿ ಬೈಪಾಸ್ನಲ್ಲಿ ದ್ವಿಚಕ್ರ ವಾಹನ ಕಳ್ಳತನ ಘಟನೆ ಬೆಳಕಿಗೆ ಬಂದಿದ್ದು, ಕಳ್ಳತನದ ಸಂಪೂರ್ಣ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೈಪಾಸ್ ಸಮೀಪದ ಮನೆ ಮುಂದೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಬೈಕ್ ಅನ್ನು ದುಷ್ಕರ್ಮಿಗಳು ಕ್ಷಣಾರ್ಧದಲ್ಲಿ ಕಳವು ಮಾಡಿಕೊಂಡು ಪರಾರಿಯಾಗಿರುವುದು ದೃಶ್ಯಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಘಟನೆ ನಡೆದ ತಕ್ಷಣ ಸ್ಥಳೀಯರು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ಆರಂಭಿಸಿದ್ದು, ಸಿಸಿ ಕ್ಯಾಮೆರಾ ದೃಶ್ಯಗಳ ಆಧಾರದಲ್ಲಿ ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಾಹನ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ತಮ್ಮ ವಾಹನಗಳನ್ನು ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸಿ ಹೆಚ್ಚುವರಿ ಜಾಗ್ರತೆ ವಹಿಸಬೇಕೆಂದು ಪೊಲೀಸ್ ಇಲಾಖೆ ಮನವಿ ಮಾಡಿದೆ. ಹೊಸ ವರ್ಷದ ಸಂಭ್ರಮದಲ್ಲಿ ಮುಳುಗಿದ್ದ ಕುಟುಂಬಕ್ಕೆ ಅಕಾಲಿಕ ದುರಂತ ಎದುರಾಗಿದ್ದು, ನ್ಯೂ ಇಯರ್ ಆಚರಣೆಗೆ ಗೋವಾಗೆ ತೆರಳಿದ್ದ ಹಾಸನ ಜಿಲ್ಲೆಯ ಯುವಕನೊಬ್ಬ ದಿಢೀರ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಮೃತನನ್ನು ಇಪ್ಪತ್ತಾರು ವರ್ಷದ ರಕ್ಷಿತ್ ಎಂದು ಗುರುತಿಸಲಾಗಿದ್ದು, ಆತ ಆಲೂರು ತಾಲೂಕಿನ ಕೆ ಹೊಸಳ್ಳಿ ಗ್ರಾಮದ ನಿವಾಸಿ. ಡಿಸೆಂಬರ್ ಮೂವತ್ತೊಂದರಂದು ಸಂಬಂಧಿಕರಾದ ಚಿದಂಬರಂ ಹಾಗೂ ಪ್ರವೀಣ್ ಅವರೊಂದಿಗೆ ಗೋವಾಗೆ ತೆರಳಿದ್ದ ರಕ್ಷಿತ್ ನ್ಯೂ ಇಯರ್ ಪಾರ್ಟಿಯಲ್ಲಿ ಭಾಗವಹಿಸಿದ್ದನು. ನಿನ್ನೆ ಬೆಳಗ್ಗೆ ತಿಂಡಿ ಮುಗಿಸಿ ಗೋವಾದಲ್ಲಿ ಸುತ್ತಾಡುತ್ತಿದ್ದ ವೇಳೆ ಆತನಿಗೆ ದಿಢೀರ್ ಹೃದಯಾಘಾತ ಸಂಭವಿಸಿದೆ. ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿದರೂ ಅಷ್ಟರಲ್ಲಿ ಮೃತಪಟ್ಟಿರುವುದಾಗಿ ವೈದ್ಯರು ದೃಢಪಡಿಸಿದ್ದಾರೆ. ಈ ಘಟನೆ ಹೊಸ ವರ್ಷದ ಸಂಭ್ರಮದಲ್ಲಿದ್ದ ಮನೆಯಲ್ಲಿ ಶೋಕದ ವಾತಾವರಣ ಮೂಡಿಸಿದೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಹೊಸ ವರ್ಷದ ಮೊದಲ ದಿನವೇ ಭೀಕರ ರಸ್ತೆ ಅಪಘಾತ ಸಂಭವಿಸಿ ಮೂವರು ಸ್ಥಳದಲ್ಲೇ ಮೃತಪಟ್ಟಿರುವ ದುರ್ಘಟನೆ ಅರಸೀಕೆರೆ ತಾಲೂಕಿನ ಬಾಣವರ ಸಮೀಪದ ಚಿಕ್ಕರಹಳ್ಳಿ ಗೋಶಾಲೆ ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರಲ್ಲಿ ನಡೆದಿದೆ. ಅಡಿಕೆ ಕಟಾವು ಮಾಡಿ ಸಾಗಿಸುತ್ತಿದ್ದ ಬುಲೆರೋ ಪಿಕಪ್ ವಾಹನದ ಟೈರ್ ಬ್ಲಾಸ್ಟ್ ಆಗಿ ವಾಹನ ಪಲ್ಟಿಯಾದ ಪರಿಣಾಮ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ವಾಹನದಲ್ಲಿದ್ದ ಶಂಬೀರ್, ತಿಮ್ಮಣ್ಣ ಹಾಗೂ ಸಂಜಯ್ ಎಂಬವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಈ ಮೂವರು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ತಂಗಳಿ ಗ್ರಾಮದವರು ಎಂದು ಗುರುತಿಸಲಾಗಿದೆ. ಹಾಸನ ಮೂಲದ ನೌಶಾದ್ ಎಂಬವರಿಗೆ ಗಂಭೀರ ಗಾಯಗಳಾಗಿದ್ದು, ಚಿಕಿತ್ಸೆಗಾಗಿ ಕಡೂರು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನಿಬ್ಬರಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ. ಘಟನೆ ಭಾನುವಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಚಿಕ್ಕಮಗಳೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ರೋಗಿಗೆ ಸಕಾಲದಲ್ಲಿ ಚಿಕಿತ್ಸೆ ಸಿಗದೆ ಮೃತಪಟ್ಟಿರುವ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಮೂಲಗಳ ಪ್ರಕಾರ ತೀವ್ರ ಅಸ್ವಸ್ಥ ಸ್ಥಿತಿಯಲ್ಲಿ ದಾಖಲಾಗಿದ್ದ ರೋಗಿ ಚಿಕಿತ್ಸೆಗಾಗಿ ಕಾಯುತ್ತಿದ್ದರು. ಕರ್ತವ್ಯದಲ್ಲಿರಬೇಕಾದ ಕೆಲ ಸಿಬ್ಬಂದಿ ಪಾರ್ಟಿ ಸಂಭ್ರಮದಲ್ಲಿ ತೊಡಗಿದ್ದರಿಂದ ಅಗತ್ಯ ಚಿಕಿತ್ಸೆ ವಿಳಂಬವಾಗಿದೆ ಎನ್ನಲಾಗಿದೆ. ಚಿಕಿತ್ಸೆ ದೊರಕದೆ ರೋಗಿ ಮೃತಪಟ್ಟಿದ್ದು, ಬಳಿಕ ಯಾವುದೇ ಸಂಬಂಧಿಕರು ಪತ್ತೆಯಾಗದ ಕಾರಣ ಶವವು ಅನಾಥ ಸ್ಥಿತಿಯಲ್ಲಿ ಉಳಿಯಿತು. ಮಾಹಿತಿ ದೊರಕಿದ ನಂತರ ಆಸ್ಪತ್ರೆ ಆಡಳಿತವು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಕರ್ತವ್ಯ ಲೋಪಕ್ಕೆ ಕಾರಣರಾದ ಸಿಬ್ಬಂದಿಯ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಈ ಘಟನೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ಹುಟ್ಟಿಸಿದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿನ ಸಿಬ್ಬಂದಿ ಜವಾಬ್ದಾರಿತನದ ಕುರಿತು ಗಂಭೀರ ಪ್ರಶ್ನೆಗಳನ್ನು ಎಬ್ಬಿಸಿದೆ.
ಅವರಿಬ್ರು ಅಂದ್ರೆ ನೀವು ಅಂದ್ರೆ ಅಲ್ಲಿರೋ
ಶ್ರೀನಿವಾಸ್ ಒಂದು ಒಂದ್ ಆಚೆ ಹಾಕ್ಬಿಡಿ, ಡಿಸ್ಮಿಸ್, ಎನ್ಕ್ವೈರಿ ಮಾಡಿ ಡಿಸ್ಮಿಸ್ ಮಾಡಾಕಿ. ಇಡೀ ಹಾಸ್ಪಿಟಲ್ ನಿಮಗೆ ಕಂಪ್ಲೀಟ್ ಚೇಂಜ್ ಆಗಿಲ್ಲ ಅಂದ್ರೆ ಕೇಳಿ. ಒಬ್ಬ ಪಬ್ಲಿಕ್ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಬಿಟ್ಟು ಟ್ರೈನಿಂಗ್ ಕೊಡಿಸಿ. ಏನಾದ್ರು ಸಣ್ಣ ಪ್ರಾಬ್ಲಮ್ ಆಯ್ತು ಅಂದ್ರೆ ಕಂಪ್ಲೇಂಟ್ ಯಾರು ಪೇಷಂಟೇ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ಬೋದು. ಆ ರೀತಿ ಒಂದು ಇದು ಆಫೀಸು ನಿಮ್ಮ ಮಾಹಿತಿ ಕೇಂದ್ರದಲ್ಲಿ ಅದನ್ನ ಸೆಟಪ್ ಮಾಡ್ಕೊಡಿ.
ಇಂದು ಚಿಕ್ಕಮಗಳೂರು ಮಲ್ಲೇಗೌಡ ಆಸ್ಪತ್ರೆಯಲ್ಲಿ ನಮಗೆ ಒಂದು ಕರೆ ಬರುತ್ತೆ. ನಾವು ಬಂದಾಗ ಒಬ್ಬರು ಗಾಳಿ ಗಾಳಿಗಂಡಿ ಲಕ್ಷ್ಮಣ್ ಅವರು ಸಾವನ್ನಪ್ಪಿದ್ದಾರೆ. ಅದು ಬಂದು ಡಿ ಎಸ್ ಅವರಿಗೆ ಕರೆದು ಮತ್ತು ಡಾಕ್ಟರ್ ಭರತ್ ಅವರು ಅಂತ ಇರ್ತಾರೆ, ಅವ್ರಿಗೆ ಬಂದು ಕೇಳಿದಾಗ ಅವರಿಗೆ ಶ್ವಾಸಕೋಶದ ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾವು ಟ್ರೀಟ್ಮೆಂಟ್ ಕೊಟ್ವಿ ಅಂತ ಹೇಳಿ ಹೇಳಿರ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಅವರು ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರು ಸಾವ್ ಸಾವನ್ನಪ್ಪಿದ್ದಾರೆ. ಇದು ಒಂಥರ ಅನ್ಯಾಚುರಲ್ ಡೆತ್ ಅನಿಸ್ತದೆ ನಮಗೆ. ಯಾಕಂದರೆ ಸಹಜವಾಗಿ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಇಲ್ಲಿ ಸಾವಿಗೆ ನೀಡಾಗ್ತಾರೆ ಈಡಾಗ್ತಾರೆ ಅಂದರೆ ಇದಕ್ಕೆ ಅರ್ಥನೇ ಇಲ್ಲ. ಯಾಕಂದರೆ ಇಲ್ಲಿ ಮೇಲೆ ಎಮರ್ಜೆನ್ಸಿ ವಾರ್ಡಲ್ಲಿದ್ದಾಗ ಅವರಿಗೆ ರೆಸ್ಪಿರೇಟರಿ ಪ್ರಾಬ್ಲಮ್ ಇದೆ ಅಂದಮೇಲೆ ಅವರಿಗೆ ಒಂದು ವೀಲ್ ಚೇರಲ್ಲಿ ಸ್ಟಾಫ್ ಅವರು ಕರ್ಕೊಂಡು ಹೋಗಿ ಇದಕ್ಕೆ ಬಿಡಬೇಕು, ವಾರ್ಡಿಗೆ ಬಿಡಬೇಕು. ಹಂಗೆ ವಾರ್ಡ್ ಇಲ್ದಲೆ ಯಾರು ವಾರ್ಡನ್ನು ಬಾಯಿ ಇಲ್ದಲೆ ಸೀದಾ ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸ್ಟ್ರೆಸ್ ಆಗಿದೆ ಅವರಿಗೆ, ಅವರಿಗೆ ಮತ್ತೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಕನ್ವರ್ಟ್ ಆಗಿದೆ. ಏನೋ ಅವರಿಗೆ ಪ್ರಾಬ್ಲಮ್ ಇದ್ದಿದ್ದನ್ನು ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಅದನ್ನು ಇಲ್ಲಿ ಯಾರು ಸ್ಟಾಫ್ ನರ್ಸ್ ಇದ್ರು, ಸ್ಟಾಫ್ ಮತ್ತು ಸ್ಟಾಫ್ ನರ್ಸು ವಾರ್ಡ್ ಬಾಯ್ ಯಾರಿದ್ರು ಅವ್ರು ಸಮರ್ಥನೆ ಮಾಡ್ಕೊತಾರೆ. ನಾವು ತುಂಬ ಚೆನ್ನಾಗಿ ನಾವು ನೋಡ್ಕೊಂಡ್ವಿ, ಚೆನ್ನಾಗಿ ನೋಡ್ಕೊಂಡ್ವಿ. ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ರೆ ಇವತ್ತು ಸಾವಾಗ್ತಾ ಇರಲಿಲ್ಲ. ಈಗ ಸಾವಾಗಿರೋ ಕಾರಣಕ್ಕೆ ಯಾರೂ ಇಲ್ಲಿ ಇದು ಮಾಡ್ತಾ ಇಲ್ಲ, ನಾವು ಒಪ್ಕೊಳ್ತಾ ಇಲ್ಲ ನಾವು ಸಾವು ಸಾವಿಗೆ ಇದು ಮಾಡಿದೀವಿ ಅಂತ. ಆದರೆ ಇಲ್ಲಿ ನಾಳೆ ದಿನ ಯಾವುದೇ ಸಾವಾಗಬಾರ್ದು. ಹಾಗಾಗಿ ನಾವು ಒತ್ತಾಯ ಮಾಡಿದ್ದೀವಿ ಡಿ ಎಸ್ ಅವರಿಗೆ, ಡಿಸ್ಟ್ರಿಕ್ಟ್ ಸರ್ಜನ್ ಡಾಕ್ಟರ್ ವೆಂಕಟೇಶ್ ಅವರಿಗೆ, ನಾವು ಚಂದ್ರಶೇಖರ್ ಅವರಿಗೆ ನಾವು ಒತ್ತಾಯ ಮಾಡಿದ್ದೀವಿ. ಆ ಸ್ಟಾಫ್ ಯಾರಿದ್ರು ಆ ಟೈಮಿಗೆ ಭರತ್ ಮತ್ತು ಶ್ರೀನಿವಾಸ್ ಮತ್ತು ಯಾರು ಇಬ್ಬರಿದ್ರು ಆ ಸ್ಟಾಫ್ ಅವರಿಗೆ ಈಗಲೇ ಆ್ಯಕ್ಷನ್ ತೊಗೊಂಡು ಅವ್ರಿಗೆ ಸಸ್ಪೆಂಡ್ ಮಾಡಬೇಕಂತ ನಾವು ಈ ಮೂಲಕ ಸಾರ್ವಜನಿಕರು ಒತ್ತಾಯ ಮಾಡಿದ್ದೀವಿ. ಅವರು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾನು ಆ್ಯಕ್ಷನ್ ತೊಗೊತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ದಾರೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬಳ್ಳಾರಿಯಲ್ಲಿ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿಗರ ನಡುವೆ ನಡೆದ ಗಲಾಟೆ ಗಂಭೀರ ಸ್ವರೂಪ ಪಡೆದು ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬ್ಯಾನರ್ ಅಳವಡಿಸುವ ವೇಳೆ ಗಂಗಾವತಿ ಶಾಸಕ ಜನಾರ್ದನ ರೆಡ್ಡಿ ಹಾಗೂ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಬೆಂಬಲಿಗರ ನಡುವೆ ಘರ್ಷಣೆ ಉಂಟಾಗಿದೆ. ಈ ವೇಳೆ ಗಾಳಿಯಲ್ಲಿ ಹಾರಿಸಿದ ಗುಂಡು ರಾಜಶೇಖರರಿಗೆ ತಗುಲಿ ಅವರು ಮೃತಪಟ್ಟಿದ್ದಾರೆ. ಪ್ರಕರಣ ಸಂಬಂಧ ಬಳ್ಳಾರಿ ಬ್ರೂಸ್ಪೇಟೆ ಠಾಣೆಯಲ್ಲಿ ಮಾಜಿ ಸಚಿವ ಜನಾರ್ದನ ರೆಡ್ಡಿ, ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ ಸೇರಿದಂತೆ ಹನ್ನೊಂದು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಜನಾರ್ದನ ರೆಡ್ಡಿ ಅವರು ಗಂಗಾವತಿಯಿಂದ ಬಳ್ಳಾರಿಯ ತಮ್ಮ ನಿವಾಸಕ್ಕೆ ಆಗಮಿಸಿ ಕಾರಿನಿಂದ ಇಳಿಯುತ್ತಿದ್ದಂತೆಯೇ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಮತ್ತು ಅವರ ಗನ್ಮ್ಯಾನ್ಗಳು ಅಲ್ಲಿಗೆ ಧಾವಿಸಿದ್ದಾರೆ. ಬ್ಯಾನರ್ ಗಲಾಟೆಯ ನೆಪದಲ್ಲಿ ಏಕಾಏಕಿ ತಮ್ಮ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ. ತಮ್ಮ ಮೇಲೆ ನೇರ ಗುಂಡಿನ ದಾಳಿ ನಡೆದಿದ್ದು ನಾಲ್ಕು ಸುತ್ತು ಗುಂಡು ಹಾರಿಸಲಾಗಿದೆ ಎಂದು ಆರೋಪಿಸಿದ್ದು, ಅದೃಷ್ಟವಶಾತ್ ತಾವು ಪ್ರಾಣಾಪಾಯದಿಂದ ಪಾರಾಗಿದ್ದೇನೆ ಎಂದು ಸ್ಥಳದಲ್ಲಿದ್ದ ಬುಲೆಟ್ ಒಂದನ್ನು ಮಾಧ್ಯಮಗಳ ಮುಂದೆ ಪ್ರದರ್ಶಿಸಿದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ.
ಮತ್ತೆ ಪ್ರೈವೇಟ್ ಗನ್ಮೆನ್ಗಳ ಜೊತೆಯಲ್ಲಿ ಪ್ರೈವೇಟ್ ಗನ್ಮೆನ್ಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತೇನು ಅವರು ಇದು ಬುಲೆಟ್ಸ್ ಗುಂಡಾಡ್ತಿದ್ದಾರೆ. ಇನ್ನು ನಾಲ್ಕು ಬುಲೆಟ್ ನಮ್ಮ ಹುಡುಗರು ಯಾರು ತಗೊಂಡಿಲ್ಲ, ಅದ್ರ ಕೂಡ ನಾನು ತಗೊಂಡ್ ಬರ್ತೇನೆ. ಈ ಬುಲೆಟ್ಗಳಿಗೆಲ್ಲ ಕೂಡ ಡೀಟೇಲ್ಸ್ ಎಲ್ಲ ಇರುತ್ತೆ, ಅದಕ್ಕೆಲ್ಲದು ಕೂಡ ಇದ್ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವನು ಸತೀಶ್ ರೆಡ್ಡಿ ಪ್ರೈವೇಟ್ ಗನ್ಮೆನ್ಗಳನ್ನ ಕರ್ಕೊಂಡು ಬಂದು ಕಾನೂನಿಗೆ ಪೂರ್ತಿ ವಿರುದ್ಧ, ಪ್ರೈವೇಟ್ ಗನ್ಮೆನ್ಗಳು ಇಟ್ಕೊಳ್ಳುವಂಥದ್ದು ಪೂರ್ತಿ ಕಾನೂನಿಗೆ ವಿರುದ್ಧ. ಪ್ರೈವೇಟ್ ಗನ್ಮೆನ್ಗಳನ್ನ ತಗೊಂಡು ಬಂದು ಈ ರೀತಿ ಬುಲೆಟ್ಗಳನ್ನ ಹಾರಿಸಿ ಇವತ್ತು ನಾನು ಕರೆಕ್ಟಾಗಿ ನಾನು ಬಂದು ಕಾರಲ್ಲಿ ಇಳಿದೀನಿ, ಫೈರಿಂಗ್ ಸ್ಟಾರ್ಟ್ ಆಗಿದೆ.
ಎಷ್ಟು ರೌಂಡ್ ಮಾಡಿದ್ರು?
ಬಹಳ ರೌಂಡ್ಗಳು ನಮ್ಮವರು ಮೋಸ್ಟ್ಲಿ ವಿಡಿಯೋ ಕೂಡ ಮಾಡಿರ್ಬೇಕಂತ ಅನ್ಕೊಳ್ತೀನಿ. ವಿಡಿಯೋ ಮಾಡಿದ್ರೆ ದಯಮಾಡಿ ನಮ್ಮವರು ಯಾರು ವಿಡಿಯೋ ಮಾಡಿದ್ದಾರೆ ಅದನ್ನ ಮೀಡಿಯಾದವ್ರು ಕೊಟ್ಬಿಡಿ. ನೀವು ಫೈರಿಂಗ್ ಮಾಡಿದ್ದನ್ನ ಸ್ಟ್ರೈಟ್ ಅವೇ ನಾನು ಕರೆಕ್ಟಾಗಿ ಕಾರ್ ಇಳಿದಿದ್ದೀನಿ, ಒಬ್ಬನ್ ಕೂಗ್ತಾ ಇದ್ದ, ಜನಾರ್ದನ್ ರೆಡ್ಡಿ ಬಂದ ಅಂತೇಳಿ. ಬಂದ ತಕ್ಷಣ ಫೈರ್ ಮಾಡಿದ ಅಂದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಮಾಡಿ. ಅಂದ್ರೆ.
ಇವಿಎಂ ಕುರಿತು ನಡೆದ ಸರ್ವೆ ವರದಿಯನ್ನು ಮುಂದಿಟ್ಟು ವಿಪಕ್ಷ ನಾಯಕ ಆರ್ ಅಶೋಕ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ತೀವ್ರ ಟಾಂಗ್ ನೀಡಿದ್ದಾರೆ. ರಾಜ್ಯ ಸರ್ಕಾರವೇ ಮಾಡಿದ ಸರ್ವೆ ಇದು, ಕರ್ನಾಟಕ ರಾಜ್ಯದ ಜನರ ಅಭಿಪ್ರಾಯದ ಸರ್ವೆ ಎಂದು ಹೇಳಿದ ಅವರು, ಕಲಬುರಗಿಯಲ್ಲಿ ನಡೆದ ಸಮೀಕ್ಷೆಯಲ್ಲಿ ಇವಿಎಂ ಮೇಲೆ ಶೇಕಡಾ ಎಂಬತ್ಮೂರು ಪಾಯಿಂಟ್ ಎರಡು ನಾಲ್ಕು ಜನರು ವಿಶ್ವಾಸ ವ್ಯಕ್ತಪಡಿಸಿದ್ದು, ಕೇವಲ ಎರಡು ಶೇಕಡಾ ಜನ ಮಾತ್ರ ಒಪ್ಪಿಲ್ಲ ಎಂದು ತಿಳಿಸಿದರು. ಈ ವರದಿ ಹೊರಬಂದ ಬಳಿಕ ರಾಹುಲ್ ಗಾಂಧಿ ಜೊತೆಗೆ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇವರ ಮುಖಕ್ಕೂ ಮಂಗಳಾರತಿಯಾಗಿದೆ ಎಂದು ವ್ಯಂಗ್ಯವಾಡಿದರು. ಧೈರ್ಯ ಇದ್ದರೆ ಈ ವರದಿಯ ಮೇಲೂ ದೂರು ದಾಖಲಿಸಲಿ ಎಂದು ಸವಾಲು ಹಾಕಿದ ಅವರು, ಇವಿಎಂ ವಿರುದ್ಧ ಆರೋಪ ಮಾಡುವವರು ಕೇವಲ ಸಂತೆ ಭಾಷಣ ಮಾಡುತ್ತಿದ್ದಾರೆ. ಇಲ್ಲಿಯವರೆಗೆ ಒಂದೇ ಒಂದು ದೂರು ನೀಡಿಲ್ಲ ಎಂದು ಕಿಡಿಕಾರಿದರು.
ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವ್ರ ಮಖಕ್ಕೂ ಮಂಗಳಾರತಿ ಆಗಿದೆ. ಇವತ್ತು ಸರ್ವೆ ಆಗಿದೆ, ಕರ್ನಾಟಕ ರಾಜ್ಯದ ಜನಗಳ ಸರ್ವೆ ಆಗಿದೆ. More than seven seventy eight percent, ಕೆಲವು ಕಡೆ ಏಯ್ಟಿ ತ್ರೀ ಪರ್ಸೆಂಟ್ ಆಗಿದೆ. Kalaburagi eighty three percent. Kalaburagi ಕಲಬುರಗಿಯಲ್ಲಿ ಇವಿಎಂ ಮೇಲೆ ವಿಶ್ವಾಸ eighty three point two four percent, ಒಪ್ಪುವುದಿಲ್ಲ two one one two percent. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವತ್ತು ರಾಹುಲ್ ಗಾಂಧಿಗೆ ಮುಖಕ್ಕೆ ಮಂಗಳಾರತಿ. ಈ ಒಂದು ಸಮೀಕ್ಷೆ ಬಂದ್ಮೇಲೆ ರಾಹುಲ್ ಗಾಂಧಿ ಮುಖಕ್ಕೆ ಮಂಗಳಾರತಿ. ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ರಲ್ಲ ಈ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಇವ್ರ ಮುಖಕ್ಕೂ ಮಂಗಳಾರತಿ ಆಗಿದೆ ಇವತ್ತು. ಇದ್ರ ಮೇಲೆ ಕಂಪ್ಲೇಂಟ್ ಇದ್ರೆ ಕೊಡ್ಲಿ ಇವತ್ತು. ಅವ್ರ ಧೈರ್ಯ ಇದ್ರೆ ಒಂದು ಅಫಿಡವಿಟ್ ಮಾಡಿ ಒಂದು ಕಂಪ್ಲೇಂಟ್ ಕೊಡ್ಲಿ. ಕಂಪ್ಲೇಂಟ್ ಕೊಡಲ್ಲ ಎಲ್ಲೂ, ಬರೀ ಸಂತೆ ಭಾಷಣ ಅಷ್ಟೇ. ಎಲ್ಲೋಗೋದು ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳೋದು. ಒಂದ್ ಕಂಪ್ಲೇಂಟ್ ನ ಎಲ್ಲಿವರೆಗೂ ಲಾಟ್ ಮಾಡಿ ಈಗ ಯಾವ್ದೋ.
ಹೊಸ ವರ್ಷದ ಸಂಭ್ರಮದ ನಡುವೆಯೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪುಂಡರ ಅಟ್ಟಹಾಸ ನಡೆದಿದೆ. ನಗರದ ಕಾರ್ಪೊರೇಷನ್ ಸರ್ಕಲ್ ಬಳಿ ಮದ್ಯದ ಅಮಲಿನಲ್ಲಿ ಯುವಕರ ಗುಂಪೊಂದು ರಂಪಾಟ ನಡೆಸಿದ್ದು, ಸಣ್ಣ ಅಪಘಾತದ ನೆಪದಲ್ಲಿ ಕ್ಯಾಬ್ ಚಾಲಕನನ್ನು ಅಡ್ಡಗಟ್ಟಿದೆ. ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿ ಚಾಲಕನ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದರೆಂದು ಆರೋಪಿಸಲಾಗಿದೆ. ಸಮಾಧಾನಪಡಿಸಲು ಬಂದ ಇತರ ವಾಹನ ಚಾಲಕರ ಮೇಲೂ ದಾಳಿ ನಡೆಸಿ ಹಿಂದಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ತಡರಾತ್ರಿ ನಡೆದ ಈ ಘಟನೆಯಿಂದ ಸ್ಥಳೀಯರು ಆತಂಕಗೊಂಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದಿದ್ದು, ಆರೋಪಿಗಳ ಪತ್ತೆಗೆ ಕ್ರಮ ಕೈಗೊಂಡಿದ್ದಾರೆ. ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂತೆ ಸಾರ್ವಜನಿಕರು ಪೊಲೀಸರನ್ನು ಆಗ್ರಹಿಸಿದ್ದಾರೆ.
ಬಳ್ಳಾರಿ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಿಸಿ ವಿಪಕ್ಷ ನಾಯಕ ಆರ್ ಅಶೋಕ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂತಹ ಗಲಾಟೆಗಳು ಹಿಂದೆಂದೂ ರಾಜ್ಯದಲ್ಲಿ ಕಂಡುಬಂದಿರಲಿಲ್ಲ ಎಂದು ಹೇಳಿದ ಅವರು, ಈ ಪರಿಸ್ಥಿತಿಗೆ ರಾಜ್ಯ ಸರ್ಕಾರವೇ ನಾಂದಿ ಹಾಡಿದೆ ಎಂದು ಆರೋಪಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾಚಿಕೆ ಆಗಬೇಕು ಎಂದು ಕಿಡಿಕಾರಿದ ಅಶೋಕ್, ಇಂತಹ ಬೆಂಬಲಿಗರನ್ನು ಇಟ್ಟುಕೊಂಡು ರಾಜ್ಯವನ್ನು ಹೇಗೆ ಆಡಳಿತ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಈ ಹಿಂದೆ ಬಿಜೆಪಿ ವಿರುದ್ಧ ಪಾದಯಾತ್ರೆ ಮಾಡಿ ಬಳ್ಳಾರಿ ಚಲೋ ನಡೆಸಿದ್ದವರು ಈಗ ಇದೇ ವಿಚಾರದಲ್ಲಿ ಪಾದಯಾತ್ರೆ ಮಾಡಲಿ ಎಂದು ಸವಾಲು ಹಾಕಿದರು. ಇವಾಗ ತೊಡೆ ತಟ್ಟಿ ನೋಡೋಣ ಸಿಎಂ ಎಂದು ವ್ಯಂಗ್ಯವಾಡಿದ ಅವರು, ಗುಂಡಾಗಿರಿ ನಡೆಯುತ್ತಿರುವುದು ಅತ್ಯಂತ ಖಂಡನೀಯ ಎಂದು ಹೇಳಿ ತಮ್ಮ ಮುಖಂಡರ ಮೇಲೆ ನಡೆದ ಹಲ್ಲೆಯನ್ನು ತೀವ್ರವಾಗಿ ಖಂಡಿಸಿದರು. ಇದನ್ನು ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು ಎಂದು ಒತ್ತಾಯ.
ಈ ರೀತಿ ಗಲಾಟೆಗಳು ಎಲ್ಲೂ ಆಗ್ತಾನೆ ಇರಲಿಲ್ಲ. ನಾಂದಿ ಹಾಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗೆ ನಾಚಿಕೆ ಆಗ್ಬೇಕು. ಇಂಥವ್ರನ್ನ ಬೆಂಬಲಿಗರನ್ನೆಲ್ಲ ಇಟ್ಕೊಂಡು ನೀವು ರಾಜ್ಯವನ್ನ ನಡೆಸ್ತಾ ಇದ್ದೀರಾ. ಬಿಜೆಪಿ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡಿದ್ರಿ ಹಿಂದೆ. ಬಳ್ಳಾರಿ ಬಳ್ಳಾರಿ ಪಾದಯಾತ್ರೆ ಮಾಡಿ, ಬಳ್ಳಾರಿ ಚಲೋ ಮಾಡಿ ನಡೆದಿದ್ದು ನಡೆದಿದ್ದು. ಈಗ ನಡೀರಿ ನೋಡೋಣ, ಅಲ್ಲಿ ತೊಡೆ ತಟ್ಟಿ ಹೋಗಿ ನೋಡೋಣ ಯಾರು ಗುಂಡಾಗಿರಿಗಳು ಮಾಡ್ತಾ ಇದಾರೆ ಅಲ್ಲಿ. ಇಲ್ಲಿ ಸ್ಪಷ್ಟವಾಗಿ ನಮ್ಮ ಮುಖಂಡರ ಮೇಲೆ ಆಗಿರುವಂತಹ ಹಲ್ಲೆ ಏನಿದೆ, ಇದನ್ನ ನಾವು ಖಂಡಿಸ್ತೀರಿ. ಇದನ್ನ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು.
ಮತ್ತೊಮ್ಮೆ ಮುಖ್ಯಾಂಶಗಳು. ಬಳ್ಳಾರಿಯಲ್ಲಿ ಬೆಚ್ಚಿ ಬೀಳುವ ಘಟನೆ. ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿಗರ ನಡುವೆ ನಡೆದ ಗಲಾಟೆ ಗಂಭೀರ ಸ್ವರೂಪ ಪಡೆದು ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿ. ಜನಾರ್ದನ ರೆಡ್ಡಿ ತಮ್ಮ ನಿವಾಸದ ಬಳಿ ತಮ್ಮ ಮೇಲೆ ನೇರ ಗುಂಡಿನ ದಾಳಿ ನಡೆದಿದ್ದು ನಾಲ್ಕು ಸುತ್ತು ಗುಂಡು ಹಾರಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಮೈಸೂರಿನಲ್ಲಿ ಮೂಡಾದಿಂದ ಸರ್ಕಾರಿ ಶಾಲೆ ಮಾರಾಟ ವಿರುದ್ಧ ಸಾರ್ವಜನಿಕರ ಪ್ರತಿಭಟನೆ. ಸರ್ಕಾರಿ ಶಾಲೆ ಮಾರಿಕೊಳ್ಳೋ ದುಸ್ಥಿತಿ ಸರ್ಕಾರಕ್ಕೆ ಹಾಗೂ ಮೂಡಾಗೆ ಬಂದಿರೋದು ದುರಂತ. ಖಾಸಗಿ ಲಾಬಿಗೆ ಮಣಿಯಿತ ಮೂಡಾ, ಸರ್ಕಾರಿ ಕನ್ನಡ ಶಾಲೆ ಸೀರೆ ಶೋರೂಂಗೆ ಮಾರಾಟ ವಿರೋಧಿಸಿ ಆಕ್ರೋಶ. ಇವಿಎಂ ಬಗ್ಗೆ ಸರ್ವೆ ವರದಿ ಹಿಡಿದು ಸಿಎಂ ಮತ್ತು ಡಿಸಿಎಂಗೆ ಆರ್ ಅಶೋಕ್ ತಿರುಗೇಟು. ಕಾಂಗ್ರೆಸ್ ನಾಯಕರ ಮುಖಕ್ಕೆ ಮಂಗಳಾರತಿ ಎಂದು ವ್ಯಂಗ್ಯ. ಇವಿಎಂ ಸರಿಯಲ್ಲ ಎಂದವರು ಒಂದೇ ಒಂದು ದೂರು ಕೊಟ್ಟಿಲ್ಲ, ಬರೀ ಸಂತೆ ಭಾಷಣ ಮಾಡೋದಷ್ಟೇ ಎಂದು ಟೀಕೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.